ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ದುರ್ಗಾ ಮಾತೆಯ ಪರಮ ಪವಿತ್ರವಾದಂತಹ ಜಗದ್ಧಾತ್ರಿ ಸ್ತೋತ್ರವನ್ನು ಅರ್ಥಸಹಿತವಾಗಿ ಹೇಳುತ್ತಾ ಇದ್ದೇನೆ. ಸ್ತೋತ್ರವನ್ನು ಹಾಗೆಯೇ ಅರ್ಥವನ್ನು ನೋಡೋಣ. ಆಧಾರಭೂತೇ ಚಾಧೇಯೇ ಧೃತಿರೂಪೇ ಧುರಂಧರೇ ಧ್ರುವೇ ಧ್ರುವಪದೇ ಧೀರೇ ಜಗದ್ಧಾತ್ರಿ ನಮೋಸ್ತುತೇ. ಜಗತ್ತಿಗೆಲ್ಲ ಆಧಾರಭೂತಳು ನೀನೇ, ಆಧೇಯಳು ನೀನೇ, ಧಾರಣ ಶಕ್ತಿ ಸ್ವರೂಪಳು ಮತ್ತು ಸರ್ವೋತ್ತಮಳು ನೀನೇ, ಶಾಶ್ವತಳು, ಶಾಶ್ವತ ಸ್ಥಾನಳು ಮತ್ತು ಅಚಲ ಸ್ವಭಾವವುಳ್ಳವಳು ನೀನು. ಹೇ ಜಗದ್ಧಾತ್ರಿ, ನಿನಗೆ ನಮಸ್ಕಾರ. ಶವಾಕಾರೇ ಶಕ್ತಿರೂಪೇ ಶಕ್ತಿಸ್ಥೇ ಶಕ್ತಿ ವಿಗ್ರಹೇ ಶಾಕ್ತಾಚಾರ ಪ್ರಿಯೇ ದೇವಿ ಜಗದ್ಧಾತ್ರಿ ನಮೋಸ್ತುತೇ. ಹೇ ದೇವಿ, ನೀನೇ ನಿರ್ಗುಣ ಶಿವಸ್ವರೂಪಳು ಮತ್ತು ಶಕ್ತಿ. ನೀನೇ ಸಮಸ್ತ ಶಕ್ತಿಗಳಲ್ಲಿಯೂ ನೆಲೆಸಿರುವೆ. ಶಕ್ತಿ ವಿಗ್ರಹಳು ಮತ್ತು ಶಾಕ್ತರಿಗೆ ಉಚಿತವಾದ ಆಚಾರದಿಂದ ಸಂತುಷ್ಟಳಾಗುವವಳು ನೀನೇ. ಹೇ ಜಗದ್ಧಾತ್ರಿ, ನಿನಗೆ ನಮಸ್ಕಾರ. ಜಯದೇ ಜಗದಾನಂದೇ ಜಗದೇಕ ಪ್ರಪೂಜಿತೆ ಜಯ ಸರ್ವಗತೆ ದುರ್ಗೆ ಜಗದ್ಧಾತ್ರಿ ನಮೋಸ್ತುತೇ. ಹೇ ದುರ್ಗಾದೇವಿ, ನೀನು ಜಯವನ್ನ ನೀಡುವವಳು, ಜಗದಾನಂದ ಸ್ವರೂಪಳು. ಜಗತ್ತಿನಲ್ಲಿ ನೀನೊಬ್ಬಳೇ ಪ್ರಕೃಷ್ಟ ರೂಪದಿಂದ ಪೂಜಿತಳಾದವಳು. ನೀನು ಸರ್ವವ್ಯಾಪಿನಿ, ನಿನಗೆ ಜಯವಾಗಲಿ. ಹೇ ಜಗದ್ಧಾತ್ರಿ, ನಿನಗೆ ನಮಸ್ಕಾರ. ಪರಮಾಣು ಸ್ವರೂಪೇ ಚ ದ್ವ್ಯಣುಕಾದಿ ಸ್ವರೂಪಿಣಿ ಸೂಕ್ಷ್ಮಾತಿ ಸೂಕ್ಷ್ಮರೂಪೇ ಚ ಜಗದ್ಧಾತ್ರಿ ನಮೋಸ್ತುತೇ. ಪರಮಾಣು ಹಾಗೂ ಅವುಗಳ ಸೇರ್ಪಡಿಕೆಯಿಂದ ಆದ ದ್ವ್ಯಣುಕಗಳ ಸ್ವರೂಪಿಣಿಯೂ ನೀನೆ. ಸೂಕ್ಷ್ಮಕ್ಕಿಂತಲೂ ನೀನು ಸೂಕ್ಷ್ಮಳಾದವಳು. ಹೇ ಜಗದ್ಧಾತ್ರಿ, ನಿನಗೆ ನಮಸ್ಕಾರ. ಸೂಕ್ಷ್ಮಾತಿ ಸೂಕ್ಷ್ಮರೂಪೇ ಚ ಪ್ರಾಣಾಪಾನಾದಿರೂಪಿಣಿ ಭಾವಾಭಾವಸ್ವರೂಪೇ ಚ ಜಗದ್ಧಾತ್ರಿ ನಮೋಸ್ತುತೇ. ನೀನು ಸೂಕ್ಷ್ಮಕ್ಕಿಂತಲೂ ಸೂಕ್ಷ್ಮಳಾದವಳು, ಜಗತ್ತಿನ ಜೀವಿಗಳ ಪ್ರಾಣಾಪಾನಾದಿ ರೂಪಳು, ಭಾವಸ್ವರೂಪಿಣಿಯೂ ನೀನೆ, ಅಭಾವಸ್ವರೂಪಿಣಿಯೂ ನೀನೆ. ಹೇ ಜಗದ್ಧಾತ್ರಿ, ನಿನಗೆ ನಮಸ್ಕಾರ.
ಕಾಲಾದಿರೂಪೇ ಕಾಲೇಶೇ ಕಾಲಕಾಲ ವಿಭೇದಿನಿ ಸರ್ವಸ್ವರೂಪೇ ಸರ್ವಜ್ಞೇ ಜಗದ್ಧಾತ್ರಿ ನಮೋಸ್ತುತೇ. ನೀನು ಕಾಲ ಮೊದಲಾದವುಗಳ ಸ್ವರೂಪಳು, ಕಾಲದ ಈಶ್ವರಿ, ಕಾಲ ಮತ್ತು ಕಾಲಾತೀತ ವಸ್ತುಗಳ ಭೇದಕ್ಕೆ ಕಾರಣಳು ನೀನು. ನೀನು ಸರ್ವಸ್ವರೂಪಳು ಮತ್ತು ಸರ್ವಜ್ಞೆ. ಹೇ ಜಗದ್ಧಾತ್ರಿ, ನಿನಗೆ ನಮಸ್ಕಾರ. ಮಹಾವಿಘ್ನೇ ಮಹೋತ್ಸಾಹೇ ಮಹಾಮಾಯೇ ವರಪ್ರದೆ ಪ್ರಪಂಚಸಾರೇ ಸಾಧ್ವೀಶೇ ಜಗದ್ಧಾತ್ರಿ ನಮೋಸ್ತುತೇ. ಮಹಾವಿಘ್ನ ಸ್ವರೂಪಳು, ಮಹಾ ಉತ್ಸಾಹ ರೂಪಿಣಿಯು, ಮಹಾಮಾಯೆಯು ಮತ್ತು ವರಪ್ರದಳು ನೀನೆ. ನೀನು ಜಗತ್ತಿನ ಸಾರಸ್ವರೂಪಳು, ಸಾಧು ವೃಂದಗಳ ಈಶ್ವರಿ. ಹೇ ಜಗದ್ಧಾತ್ರಿ, ನಿನಗೆ ನಮಸ್ಕಾರ. ಅಗಮ್ಯೇ ಜಗತಾ ಮಾಧ್ಯೆ ಮಾಹೇಶ್ವರೀ ವರಾಂಗನೆ ಅಶೇಷರೂಪೇ ರೂಪಸ್ಥೇ ಜಗದ್ಧಾತ್ರಿ ನಮೋಸ್ತುತೇ. ನೀನು ಅಗಮ್ಯಳು, ಜಗತ್ತಿನ ಆದಿ ಕಾರಣಳು, ಮಹೇಶ್ವರನ ಪತ್ನಿ, ಅತ್ಯಂತ ಶ್ರೇಷ್ಠಳಾದವಳು. ನೀನು ಅಖಿಲ ಸೌಂದರ್ಯ ಸ್ವರೂಪಳು, ಸರ್ವಸ್ವರೂಪಳು. ಹೇ ಜಗದ್ಧಾತ್ರಿ, ನಿನಗೆ ನಮಸ್ಕಾರ. ದ್ವಿಸಪ್ತಕೋಟಿ ಮಂತ್ರಾಣಾಂ ಶಕ್ತಿರೂಪೇ ಸನಾತನಿ ಸರ್ವಶಕ್ತಿ ಸ್ವರೂಪೇ ಚ ಜಗದ್ಧಾತ್ರಿ ನಮೋಸ್ತುತೇ. ಕೋಟಿ ಮಂತ್ರಗಳ ಶಕ್ತಿ ರೂಪಿಯೂ ನೀನೆ, ಸನಾತನಳು ನೀನು, ಎಲ್ಲ ಶಕ್ತಿಗಳ ರೂಪಿಯೂ ನೀನೆ. ಹೇ ಜಗದ್ಧಾತ್ರಿ, ನಿನಗೆ ನಮಸ್ಕಾರ. ತೀರ್ಥಯಜ್ಞ ತಪೋದಾನ ಯೋಗಸಾರೇ ಜಗನ್ಮಯಿ ತ್ವಮೇವ ಸರ್ವಂ ಸರ್ವಸ್ಥೇ ಜಗದ್ಧಾತ್ರಿ ನಮೋಸ್ತುತೇ. ತೀರ್ಥ, ಯಜ್ಞ, ತಪಸ್ಸು, ದಾನ, ಯೋಗ ಇವುಗಳ ಸಾರವೇ ನೀನು. ನೀನು ಜಗನ್ಮಯಿ, ಎಲ್ಲವೂ ನೀನೇ, ಎಲ್ಲದರಲ್ಲಿಯೂ ನೀನು ವ್ಯಾಪಿಸಿರುವೆ. ಹೇ ಜಗದ್ಧಾತ್ರಿ, ನಿನಗೆ ನಮಸ್ಕಾರ. ದಯಾರೂಪೇ ದಯಾದೃಷ್ಟೇ ದಯಾರ್ದ್ರೇ ದುಃಖಮೋಚನಿ ಸರ್ವಾಪತ್ತಾರಿಕೆ ದುರ್ಗೆ ಜಗದ್ಧಾತ್ರಿ ನಮೋಸ್ತುತೇ. ಹೇ ದುರ್ಗಾದೇವಿ, ನೀನು ದಯಾಸ್ವರೂಪಳು, ದಯಾದೃಷ್ಟಿಯುಳ್ಳವಳು, ದಯಾರ್ದ್ರ ಹೃದಯಳು, ದುಃಖವನ್ನ ನಾಶ ಮಾಡುವವಳು, ಸಮಸ್ತ ಆಪತ್ತುಗಳಿಂದಲೂ ಸಂರಕ್ಷಿಸುವವಳು ನೀನು. ಹೇ ಜಗದ್ಧಾತ್ರಿ, ನಿನಗೆ ನಮಸ್ಕಾರ.
ಅಗಮ್ಯಧಾಮಧಾಮಸ್ತೆ ಮಹಾಯೋಗೀಶ ಹೃತ್ಪುರೇ ಅಮೇಯ ಭಾವಕೂಟಸ್ಥೆ ಜಗದ್ಧಾತ್ರಿ ನಮೋಸ್ತುತೇ. ನೀನು ಅಗಮ್ಯವಾದ ಪ್ರಕಾಶ ರೂಪಧಾಮದಲ್ಲಿ ನೆಲೆಸಿರುವೆ. ನೀನು ಮಹಾಯೋಗಿಗಳ ಹೃದಯವೆಂಬ ಪಟ್ಟಣದಲ್ಲಿ ನೆಲೆಸಿರುವೆ. ನೀನು ಅಮೇಯವಾದ ಭಾವರಾಶಿಯಲ್ಲಿ ನೆಲೆಸಿರುವೆ. ಹೇ ಜಗದ್ಧಾತ್ರಿ, ನಿನಗೆ ನಮಸ್ಕಾರ. ಈ ದುರ್ಗಾದೇವಿಯ ಸ್ತೋತ್ರವನ್ನು ನಾವೆಲ್ಲ ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ಪಠಿಸಿ ಶ್ರೀ ದುರ್ಗೆಯ ಕೃಪೆಗೆ ಪಾತ್ರರಾಗೋಣ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.